ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಅರ್ಧ ಬೆಲೆಗೆ ಗೃಹೋಪಯೋಗಿ ವಸ್ತುಗಳನ್ನು ಕೊಡುವುದಾಗಿ ನಂಬಿಸಿ ಜನರಿಂದ ಲಕ್ಷಾಂತರ ಹಣ ಪೀಕಿ ಪರಾರಿಯಾದ ಗ್ಲೋಬಲ್ ಎಂಟರ್ಪ್ರೈಸಸ್ ಮಾಲೀಕನ ವಿರುದ್ಧ ಭಟ್ಕಳದಲ್ಲಿ ಮತ್ತೊಂದು ದೂರು ದಾಖಲಾಗಿದೆ. ಇನ್ನು ಘಟನೆಯ ಕುರಿತಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು, ವಂಚನೆಗೊಳಗಾದವರು ಮಾಹಿತಿ ನೀಡಿದ್ದಲ್ಲಿ ಅವರ ದೂರನ್ನು ಪ್ರಕರಣಕ್ಕೆ ಸೇರಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಡಿಸ್ಕೌಂಟ್ ಹೆಸರಲ್ಲಿ ನೂರಾರು ಜನರಿಗೆ ಮಕ್ಮಲ್ ಟೋಪಿ ಹಾಕಿ ಎಸ್ಕೇಪ್ ಆದ ಗ್ಲೋಬಲ್ ಎಂಟರ್ಪ್ರೈಸಸ್ ಮಾಲೀಕನ ವಿರುದ್ಧ ಹಣ ಕಳೆದುಕೊಂಡಿರುವವರು ದೂರು ಕೊಡಲು ಮುಂದಾಗಿದ್ದಾರೆ. ಆಮಿಷದ ನುಡಿಗೆ ಜನರು ನಂಬಿ ಹಣ ಪಾವತಿ ಮಾಡಿದ್ರೂ ವಸ್ತು ಸಿಗದೆ ಈಗ ನಷ್ಟದಲ್ಲಿ ತಲೆ ಚಚ್ಚಿಕೊಳ್ಳುತ್ತಿದ್ದಾರೆ. ಜನರಿಗೆ ಈ ರೀತಿ ಮೋಸ ಮಾಡಿದ ತಮಿಳುನಾಡು ಮೂಲದ ವ್ಯಕ್ತಿಯ ವಿರುದ್ಧ ಭಟ್ಕಳ ಠಾಣೆಯಲ್ಲಿ ಇದೀಗ ಮತ್ತೊಂದು ದೂರು ದಾಖಲಾಗಿದೆ. ಮಿಸ್ಥಾ ಟವರ್ ಎದುರಿನ ಕಟ್ಟಡದಲ್ಲಿ ಮೂವರು ವ್ಯಕ್ತಿಗಳು ಅಂಗಡಿ ಆರಂಭಿಸಿದ್ರು. ಜನರನ್ನ ರಿಯಾಯಿತಿ ಆಮಿಷದ ಮೂಲಕ ಸೆಳೆದು ಇವರು ಹಣವನ್ನ ಮುಂಗಡವಾಗಿ ಪಡೆದು ವಸ್ತುಗಳನ್ನ ನೀಡದೆ ಅಂಗಡಿ ಬಂದ್ ಮಾಡಿ ಎಸ್ಕೇಪ್ ಆಗಿದ್ರು. ಈ ಬಗ್ಗೆ ಮೊಹಮ್ಮದ್ ಸೌದ್ ಭಟ್ಕಳ ನಗರ ಪೊಲೀಸ್ ಠಾಣೆಗೆ ನೀಡಿದ ದೂರಿನಲ್ಲಿ 84,000 ರೂಪಾಯಿ ಹಣ ಕಳೆದುಕೊಂಡಿರುವುದಾಗಿ ತಿಳಿಸಿದ್ದಾರೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್, ಈಗಾಗಲೇ ಪ್ರಕರಣ ದಾಖಲಾಗಿದ್ದು ಗೋಡೌನ್ ಸೀಸ್ ಮಾಡಲಾಗಿದೆ. ಪ್ರಾಥಮಿಕ ವರದಿಯ ಪ್ರಕಾರ ಸುಮಾರು 180 ಜನರು ಮೋಸಕ್ಕೆ ಒಳಗಾಗಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಗ್ರಾಹಕರಿಂದ ಒಟ್ಟಾರೆ 14 ಲಕ್ಷ ರೂಪಾಯಿ ಹಣ ಪಡೆದಿದ್ದಾರೆ ಎಂದು ಅಂದಾಜಿಸಲಾಗಿದೆ. ತನಿಖೆ ಮುಂದುವರೆದಿದ್ದು, ಇನ್ನೂ ಯಾರಾದರೂ ವಂಚನೆಗೊಳಗಾದವರಿದ್ದರೆ ಮಾಹಿತಿ ನೀಡಿದಲ್ಲಿ ಅವರ ದೂರನ್ನು ಕೂಡ ಪ್ರಕರಣಕ್ಕೆ ಸೇರಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದು ತನಿಖೆ ತೀವ್ರಗೊಳಿಸಿದ್ದಾರೆ.
ಒಂದು ಚೀಟಿಂಗ್ ಕಂಪ್ಲೇಂಟ್ ಒಂದು ನೀಡಿದ್ದಾರೆ. ಏನಂದ್ರೆ, ಅಲ್ಲಿ ಭಟ್ಕಳ ಟೌನಲ್ಲಿ ಗ್ಲೋಬಲ್ ಎಂಟರ್ಪ್ರೈಸಸ್ ಅಂತ ಒಂದು ಕಾರ್ ಸ್ಟ್ರೀಟ್ ರಸ್ತೆಯಲ್ಲಿ ಸೆಪ್ಟೆಂಬರ್ ಈ ವರ್ಷನೇ 1.5 ತಿಂಗಳ ಹಿಂದ್ಗಡೆ ಇದೊಂದು ಕಂಪನಿ ಸ್ಥಾಪನೆ ಆಗಿರುತ್ತೆ. ಈ ಕಂಪನಿ ಸ್ಥಾಪನೆ ಆಗಿ ಎಲ್ಲರಿಗೂ ಫರ್ನಿಚರ್ ಮತ್ತು ಹೋಮ್ ಅಪ್ಲಯನ್ಸಸ್ ಅಂತ ಇದರಲ್ಲಿ 10ರಿಂದ 40% ಡಿಸ್ಕೌಂಟ್ ಕೊಡ್ತಾರೆ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ನೀಡಿರ್ತಾರೆ. ಈ ಅಡ್ವರ್ಟೈಸ್ಮೆಂಟ್ ಮೇರೆಗೆ ಎಲ್ಲ ಜನರು ಬಂದು ಇವರಲ್ಲಿ ಇದು ಮಾಡಿರ್ತಾರೆ, ಅಂದರೆ ಖರೀದಿ ಮಾಡೋಕ್ಕೆ ಐಟಮ್ಸ್ಗೆ ಬಂದಿರ್ತಾರೆ. ಇದರಲ್ಲಿ ಇವ್ರು ಹೇಳ್ತಾ ಇರೋದು ಕಂಪ್ಲೇಂಟಲ್ಲಿ ಏನಂದರೆ, ಇವರು ತಮಿಳುನಾಡಿಂದ ಬಂದು ಒಂದು ಮೂರು ವ್ಯಕ್ತಿಗಳು ಇದರಲ್ಲಿ ಈ ವ್ಯಾಪಾರ ಒಂದು ಮಾಡ್ತಾರೆ. ಸೊ ಇದರಲ್ಲಿ ಇವರು ಕಂಪ್ಲೇಂಟ್ ಅವರು ಹೋಗಿ ಒಂದು 80,000 ಅಷ್ಟು ಅಂದಾಜಕ್ಕೆ ಒಂದು ಐಟಮ್ಸ್, ಒಂದು 10 ಐಟಮ್ನ ಖರೀದಿ ಮಾಡಿರ್ತಾರೆ. ಇದಕ್ಕೆ ಅವರು ಕಂಪನಿಯವರು ಇದಕ್ಕೆ ಅಡ್ವಾನ್ಸ್ ಅಮೌಂಟ್ ಕೊಡಬೇಕು. ಅಡ್ವಾನ್ಸ್ ಅಮೌಂಟ್ ಕೊಟ್ಟಿದ್ದಲ್ಲಿ ಅವ್ರಿಗೆ ಐಟಮ್ಸ್ 10 ದಿವಸದಲ್ಲಿ ಡೆಲಿವರಿ ಮಾಡ್ತೀನಿ ಅಂತ ತಿಳಿಸಿರ್ತಾರೆ. ಇವರು ಕಂಪ್ಲೇನೆಂಟ್ದಾರರು 30/10/2025ರಂದು ಇವರು ಆರ್ಡರ್ ಪ್ಲೇಸ್ ಮಾಡಿರ್ತಾರೆ. ಇದಕ್ಕೆ ಅವ್ರ ಡೆಲಿವರಿ ಡೇಟ್ 10/11/2025 ಅಂತ ಅವರು ಡೆಲಿವರಿ ಮಾಡಬೇಕು ಅಂತ ಆಗಿರುತ್ತೆ. ಇದೇ ಥರ ಅನೇಕರು ಇದ್ರ ಬಗ್ಗೆ ಒಂದು ಇದು ಕೂಡ ಆರ್ಡರ್ ಮಾಡಿ ಆ ಥರ ಐಟಮ್ಸ್ಗೆ ಇದು ಮಾಡಿರ್ತಾರೆ. ಆದರೆ ಇಂದು ದಿವಸ ಬೆಳಗ್ಗೆ 11 ಗಂಟೆಗೆ ನೋಡಿದ್ದಲ್ಲಿ ಇವರು ವ್ಯಾಪಾರಸ್ಥರು ಇವರು ಯಾರು ಬಂದಿದ್ದಾರೆ ಅವರು ಕಾಣೆಯಾಗಿರ್ತಾರೆ. ಮತ್ತು ಆ ಗೋಡೌನಲ್ಲಿರೋ ಐಟಮ್ಸ್ ನಾವೆಲ್ಲ ಈ ಕಂಪ್ಲೇಂಟ್ ದಾಖಲು ಮಾಡಿ ನಾವು ಗೋಡೌನ್ನ ಸೀಸ್ ಮಾಡಿದ್ದೀವಿ. ಇದ್ರ ಜೊತೆಗೆ ತನಿಖೆ ಕೈಗೊಳ್ತಾ ಇದ್ದೀವಿ. ಇವರು ಎಷ್ಟು ಜನಕ್ಕೆ ಅಂತ ಇವಾಗ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಪ್ರಕಾರ ನಮಗೊಂದು 180 ಜನ ಇವರು ಕಸ್ಟಮರ್ಸ್ ಅವರಿಗೆ ಜನರಿಗೆ ಇವರು ಮೋಸ ಮಾಡಿದ್ದು ನಮಗೆ ತಿಳಿತಾ ಇದೆ. ಇದ್ರ ಬಗ್ಗೆ ನಾವು ಹೆಚ್ಚಿಗೆ ತನಿಖೆ ಕೈಗೊಂಡು ಇದರಲ್ಲಿ ಏನಾಗಿದೆ ಅನ್ನೋದು ನಾವು ಪತ್ತೆ ಹಚ್ತೀವಿ. ಸರಿ, ನಮ್ಮ ಹತ್ರ ಬಂದಿದ್ದು ಮಾಹಿತಿ ಪ್ರಕಾರ ಯಾರ್ಯಾರು ಕಸ್ಟಮರ್ಸ್ ಬಂದು ಇವತ್ತು ಬಂದು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದು ಮಾಹಿತಿ ಅಂದಾಜು ಒಂದು 14 ಲಕ್ಷ ಅಷ್ಟು ಇವ್ರ ಹತ್ರ ಒಂದು ಡೆಪಾಸಿಟ್ ಮಾಡಿದ್ದಾರೆ ಅಡ್ವಾನ್ಸ್ ಅಮೌಂಟ್ ಆಗಿ ಈ ಥರ ಐಟಮ್ಸ್ ಡೆಲಿವರ್ ಮಾಡೋದಕ್ಕೆ ಅಂತ. ಸೊ ಅದು ನಾವು ಇನ್ನೂ ಯಾರ್ಯಾರು ಬಂದು ಅವ್ರು ಮಾಹಿತಿ ನೀಡಿದಲ್ಲಿ ನಾವು ಅವ್ರದನ್ನ ಕಂಪ್ಲೇಂಟ್ಗೆ ನಾವು ಆ್ಯಡ್ ಮಾಡ್ತೀವಿ.